ಉತ್ತರ ಕನ್ನಡ ಜಿಲ್ಲೆಯ ಕೇಂದ್ರ ಸ್ಥಾನವಾದ ಕಾರವಾರದಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ಸಂಭ್ರಮದಿಂದ ಆಚರಿಸಲಾಯಿತು.
ಜಿಲ್ಲಾ ಆಡಳಿತ ಮತ್ತು ಆಯುಷ್ ಇಲಾಖೆಯ ಸಹಯೋಗದಲ್ಲಿ ಪೊಲೀಸ್ ಕಲ್ಯಾಣ ಮಂಟಪದಲ್ಲಿ ಈ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಜಿಲ್ಲಾಧಿಕಾರಿ ಕೆ ಲಕ್ಷ್ಮೀಪ್ರಿಯಾ ಅವರು ಅಧಿಕೃತವಾಗಿ ಉದ್ಘಾಟಿಸಿದರು. ಯೋಗ ಗುರು ಗೋವಿಂದ ದೇವಾಡಿಗ ಅವರ ಮಾರ್ಗದರ್ಶನದಲ್ಲಿ ವಿವಿಧ ಯೋಗಾಭ್ಯಾಸ ಹಾಗೂ ಪ್ರಾಣಾಯಾಮ ನಡೆಯಿತು. ಭಾಗವಹಿಸಿದ್ದವರು ವಿವಿಧ ಯೋಗ ಭಂಗಿಗಳಲ್ಲಿ ತೊಡಗಿದ್ದು, ಆರೋಗ್ಯದ ಮಹತ್ವವನ್ನು ಮರೆತು ಬಾರದೆಂಬ ಸಂದೇಶವನ್ನು ಸಾರಿದರು. ಈ ಯೋಗ ದಿನಾಚರಣೆ ಕಾರ್ಯಕ್ರಮದಲ್ಲಿ ಪೊಲೀಸ್ ಇಲಾಖೆ, ಆಯುಷ್, ಎನ್ಸಿಸಿ, ಪತಂಜಲಿ ಯೋಗ ಸಮಿತಿ, ರೆಡ್ ಕ್ರಾಸ್, ರೋಟರಿ ಕ್ಲಬ್ ಸೇರಿದಂತೆ ವಿವಿಧ ಸಂಘಟನೆಗಳ ಪ್ರತಿನಿಧಿಗಳು ಹಾಗೂ ಸಾರ್ವಜನಿಕರು ಉತ್ಸಾಹದಿಂದ ಪಾಲ್ಗೊಂಡಿದ್ದರು. ಜಿಲ್ಲಾಡಳಿತ, ಆರೋಗ್ಯ ಇಲಾಖೆ ಹಾಗೂ ವಿವಿಧ ಸ್ವಯಂ ಸೇವಾ ಸಂಸ್ಥೆಗಳ ಸಹಭಾಗಿತ್ವದಿಂದ ಯೋಗದ ಮಹತ್ವವನ್ನು ಗ್ರಾಮಾಂತರ ಮಟ್ಟದವರೆಗೂ ತಲುಪಿಸಲು ಈ ಪ್ರಯತ್ನ ಮಾಡಲಾಗಿದೆ ಎಂದು ಆಯೋಜಕರು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ, ಹೆಚ್ಚುವರಿ ಜಿಲ್ಲಾಧಿಕಾರಿ ಸಾಜಿದ್ ಮುಲ್ಲಾ, ಜಿಲ್ಲಾ ಪಂಚಾಯತ್ ಸಿಇಒ ಈಶ್ವರ್ ಕಾಂದು ಸೇರಿದಂತೆ ಅಧಿಕಾರಿಗಳು ಯೋಗ ಮಾಡಿದರು.
ಉಸಿರು ಬಿಡುತ್ತಾ ಕೈಗಳನ್ನು ಹೊರತೆಗೆಯಿರಿ. ಕಾಲುಗಳನ್ನು ಎಳೆಯಿರಿ, ನೇರವಾಗಿಸಿ. ಈಗ ವಿಶ್ರಮಾಸನಕ್ಕೆ ಪುನಃ ಎಡಗೈಯ ಮೇಲಿಡಿ. ತಲೆಯನ್ನು ಕೈ, ಇದು ಬೆನ್ನಿನ ಕೆಳಭಾಗಕ್ಕೆ ಆರಾಮ ನೀಡುತ್ತದೆ. ಇಡಿ. ಕೈಗಳನ್ನು ನಿಧಾನವಾಗಿ, ಉಸಿರನ್ನ ಬಿಡಿ. ನಿಧಾನವಾಗಿ ಬಲಗಡೆಗೆ ವಾಲಿಕೊಳ್ಳಿ ಹಾಗೂ ಬಲಗೈಯನ್ನು ಬಲಗಾಲ ಹಿಂದೆ ತಂದು ಇಡಿ. ಇಳಿಸಿ. ಈಗ ಕಾಲುಗಳನ್ನು ಹಿಂದಕ್ಕೆ ಎಳೆದು ವಿಶ್ರಾಂತ ಸ್ಥಿತಿಗೆ ಬರಬಹುದು. ಅಕ್ಯೂಟ್ ಆರ್ಥರೈಟಿಸ್. ಮುಂಗೈಯನ್ನು ಭುಜಕ್ಕೆ ಸಮಾನಾಂತರವಾಗಿ, ಉಸಿರನ್ನು ಒಳಗೆ ಎಳೆದುಕೊಂಡು ದೇಹವನ್ನು ಹಿಂದಕ್ಕೆ ವಾಲಿಸಿ.
Canara plus news, Karwar.